ಭಾರತ ಸರ್ಕಾರದ ರಾಷ್ಟ್ರೀಯ ಅರಣ್ಯ ನೀತಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು, ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ಒಂದು ಮಹತ್ವದ ನೀತಿಯಾಗಿದ್ದು, ಇದು ಅರಣ್ಯ ನಿರ್ವಹಣೆಯ ಹಿಂದಿನ ವಾಣಿಜ್ಯ ಆಧಾರಿತ ಗಮನವನ್ನು ಪರಿಸರ ಸಂರಕ್ಷಣೆ ಮತ್ತು ಸ್ಥಳೀಯ ಜನರ ಅಗತ್ಯಗಳನ್ನು ಪೂರೈಸುವ ಕಡೆಗೆ ಬದಲಾಯಿಸಿತು. ರಾಷ್ಟ್ರೀಯ ಅರಣ್ಯ ನೀತಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೂಲ ಉದ್ದೇಶಗಳು, ಬೇಸಿಕ್ ಆಬ್ಜೆಕ್ಟಿವ್ಸ್. ಈ ನೀತಿಯ ಮೂಲಭೂತ ಉದ್ದೇಶಗಳು ಈ ಕೆಳಗಿನಂತಿವೆ. ಪರಿಸರ ಸ್ಥಿರತೆಯ ನಿರ್ವಹಣೆ, ಮೇಂಟೆನೆನ್ಸ್ ಆಫ್ ಎನ್ವೈರನ್ಮೆಂಟಲ್ ಸ್ಟೆಬಿಲಿಟಿ. ಅಳಿದುಹೋಗಿರುವ ಪರಿಸರ ಸಮತೋಲನವನ್ನು ಪುನಃಸ್ಥಾಪಿಸುವ ಮೂಲಕ ಪರಿಸರದ ಸ್ಥಿರತೆಯನ್ನು ಕಾಪಾಡುವುದು. ಪಾರಿಸರಿಕ ಸಮತೋಲನ ಮತ್ತು ಪ್ರಾಕೃತಿಕ ಪರಂಪರೆಯ ಸಂರಕ್ಷಣೆ, Conservation of ecological balance and natural heritage. ದೇಶದ ನೈಸರ್ಗಿಕ ಪರಂಪರೆಯನ್ನು ಸಂರಕ್ಷಿಸುವುದು. ವಿಭಿನ್ನ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳನ್ನು ಉಳಿಸಿಕೊಂಡು ಉಳಿದಿರುವ ನೈಸರ್ಗಿಕ ಅರಣ್ಯಗಳನ್ನು ರಕ್ಷಿಸುವುದು. ಮಣ್ಣಿನ ಸವೆತ ತಡೆ, ಚೆಕಿಂಗ್ ಸಾಯಿಲ್ ಇರೋಷನ್. ನದಿಗಳು, ಸರೋವರಗಳು ಮತ್ತು ಜಲಾಶಯಗಳ ಜಲಾನಯನ ಪ್ರದೇಶಗಳಲ್ಲಿ ಮಣ್ಣಿನ ಸವೆತ ಮತ್ತು ಅರಣ್ಯನಾಶವನ್ನು ತಡೆಗಟ್ಟುವುದು. ಪ್ರವಾಹ ಮತ್ತು ಬರವನ್ನು ಕಡಿಮೆ ಮಾಡುವುದು. ಅರಣ್ಯ ವೃಕ್ಷ ವ್ಯಾಪ್ತಿಯ ಹೆಚ್ಚಳ, ಇನ್ಕ್ರೀಸಿಂಗ್ ಫಾರೆಸ್ಟ್ ಟ್ರೀ ಕವರ್. ಸಾಮೂಹಿಕ ಅರಣ್ಯೀಕರಣ ಮತ್ತು ಸಾಮಾಜಿಕ ಅರಣ್ಯ ಕಾರ್ಯಕ್ರಮಗಳ ಮೂಲಕ ದೇಶದ ಒಟ್ಟು ಭೌಗೋಳಿಕ ಪ್ರದೇಶದ ಶೇ ಮೂವತ್ಮೂರು ರಷ್ಟು ಪ್ರದೇಶವನ್ನು ಅರಣ್ಯ ಅಥವಾ ವೃಕ್ಷಗಳ ವ್ಯಾಪ್ತಿಗೆ ತರುವುದು. ಸ್ಥಳೀಯ ಜನರ ಅಗತ್ಯತೆಗಳ ಪೂರೈಕೆ, ಮೀಟಿಂಗ್ ಲೋಕಲ್ ಪೀಪಲ್ಸ್ ರಿಕ್ವೈರ್ಮೆಂಟ್ಸ್. ಗ್ರಾಮೀಣ ಮತ್ತು ಬುಡಕಟ್ಟು ಸಮುದಾಯಗಳ ಇಂಧನ ಕಟ್ಟಿಗೆ, ಮೇವು, ಸಣ್ಣ ಮರ ಮತ್ತು ಅರಣ್ಯೇತರ ಉತ್ಪನ್ನಗಳ ಎನ್ಟಿಎಫ್ಪಿ ಅಗತ್ಯತೆಗಳನ್ನು ಪೂರೈಸುವುದು. ಅರಣ್ಯ ಉತ್ಪಾದಕತೆಯ ಹೆಚ್ಚಳ, ಇನ್ಕ್ರೀಸಿಂಗ್ ಫಾರೆಸ್ಟ್ ಪ್ರೊಡಕ್ಟಿವಿಟಿ. ರಾಷ್ಟ್ರೀಯ ಅಗತ್ಯಗಳನ್ನು ಪೂರೈಸಲು ಅರಣ್ಯಗಳ ಉತ್ಪಾದಕತೆಯನ್ನು ಹೆಚ್ಚಿಸುವುದು. ಜನರ ಪಾಲ್ಗೊಳ್ಳುವಿಕೆ, ಪೀಪಲ್ಸ್ ಇನ್ವಾಲ್ವ್ಮೆಂಟ್. ಅರಣ್ಯಗಳ ರಕ್ಷಣೆ ಮತ್ತು ಅಭಿವೃದ್ಧಿಗಾಗಿ ವಿಶೇಷವಾಗಿ ಮಹಿಳೆಯರನ್ನು ಒಳಗೊಂಡಂತೆ ಸಾಮೂಹಿಕ ಜನಚಳುವಳಿಯನ್ನು ಪ್ರೋತ್ಸಾಹಿಸುವುದು. ಪ್ರಮುಖ ಅಂಶಗಳು, ಸೇಲಿಯಂಟ್ ಫೀಚರ್ಸ್. ಈ ನೀತಿಯು ಹಿಂದಿನ ಅರಣ್ಯ ನೀತಿಗಳಿಗಿಂತ ಆಮೂಲಾಗ್ರವಾಗಿ ಭಿನ್ನವಾಗಿದ್ದು, ಕೆಲವು ಪ್ರಮುಖ ಅಂಶಗಳನ್ನು ಒಳಗೊಂಡಿದೆ. ಪರಿಸರಕ್ಕೆ ಆದ್ಯತೆ, ವಾಣಿಜ್ಯಕ್ಕೆ ಹಿನ್ನಡೆ, Priority to environment over commerce. ಅರಣ್ಯಗಳಿಂದ ಬರುವ ಆದಾಯಕ್ಕಿಂತ ಪಾರಿಸರಿಕ ಸ್ಥಿರತೆ ಮತ್ತು ಸಂರಕ್ಷಣೆಯೇ ಹೆಚ್ಚು ಮುಖ್ಯ ಎಂಬ ಅಂಶವನ್ನು ಪ್ರತಿಪಾದಿಸಲಾಯಿತು. ಅರಣ್ಯಗಳನ್ನು ಕೈಗಾರಿಕೆಗಳಿಗಾಗಿ, ವಾಣಿಜ್ಯ ಉದ್ದೇಶಗಳಿಗಾಗಿ ಅತಿಯಾಗಿ ಬಳಸಬಾರದು ಎಂದು ನಿರ್ಧರಿಸಲಾಯಿತು. ಸಂಯುಕ್ತ ಅರಣ್ಯ ನಿರ್ವಹಣೆ, ಜಾಯಿಂಟ್ ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಜೆಎಫ್ಎಂ. ಸ್ಥಳೀಯ ಸಮುದಾಯಗಳನ್ನು ಅರಣ್ಯಗಳ ರಕ್ಷಣೆ, ಸಂರಕ್ಷಣೆ ಮತ್ತು ನಿರ್ವಹಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳಲು ಸಂಯುಕ್ತ ಅರಣ್ಯ ನಿರ್ವಹಣಾ ಕಾರ್ಯಕ್ರಮವನ್ನು ಜೆಎಫ್ಎಂ ಪ್ರಾರಂಭಿಸಲು ಈ ನೀತಿಯು ದಾರಿ ಮಾಡಿಕೊಟ್ಟಿತು. ಇದು ಸಮುದಾಯಗಳಿಗೆ ಸಂಪನ್ಮೂಲಗಳ ನಿಯಂತ್ರಣ ಮತ್ತು ನಿರ್ವಹಣೆಯಲ್ಲಿ ಪಾಲು ನೀಡಿತು. ಬುಡಕಟ್ಟು ಮತ್ತು ಗ್ರಾಮೀಣರ ಹಕ್ಕುಗಳಿಗೆ ಒತ್ತು, Emphasis on tribal and rural rights. ಅರಣ್ಯವನ್ನು ಅವಲಂಬಿಸಿರುವ ಗ್ರಾಮೀಣ ಮತ್ತು ಬುಡಕಟ್ಟು ಜನರ ಅಗತ್ಯತೆಗಳು ಮತ್ತು ಹಕ್ಕುಗಳಿಗೆ ಆದ್ಯತೆ ನೀಡಲಾಯಿತು.
ವೈವಿಧ್ಯಮಯ ನೆಡುತೋಪುಗಳು, ಡೈವರ್ಸ್ ಪ್ಲಾಂಟೇಶನ್ಸ್. ಕೇವಲ ಒಂದು ಪ್ರಭೇದದ ಏಕಪ್ರಭೇದ ನೆಡುತೋಪಿನ ಬದಲು ಜೈವಿಕ ವೈವಿಧ್ಯತೆಯನ್ನು ಹೆಚ್ಚಿಸುವ ಮಿಶ್ರ ಪ್ರಭೇದಗಳ ಅರಣ್ಯೀಕರಣಕ್ಕೆ ಪ್ರಾಮುಖ್ಯತೆ ನೀಡಲಾಯಿತು. ರಿಯಾಯಿತಿಗಳ ನಿಲುಗಡೆ, ಸೆಸೇಷನ್ ಆಫ್ ಕನ್ಸೆಷನಲ್ ಸಪ್ಲೈ. ಕೈಗಾರಿಕೆಗಳಿಗೆ ರಿಯಾಯಿತಿ ದರದಲ್ಲಿ ಅರಣ್ಯ ಉತ್ಪನ್ನಗಳನ್ನು ಪೂರೈಸುವ ಪದ್ಧತಿಯನ್ನು ನಿಲ್ಲಿಸಬೇಕು ಎಂದು ನೀತಿಯು ಹೇಳಿದೆ. ಸಾರಾಂಶವಾಗಿ, ರಾಷ್ಟ್ರೀಯ ಅರಣ್ಯ ನೀತಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ಭಾರತದಲ್ಲಿನ ಅರಣ್ಯ ನಿರ್ವಹಣೆಯನ್ನು ವಾಣಿಜ್ಯ ದೃಷ್ಟಿಕೋನದಿಂದ ಸಂರಕ್ಷಣೆ ಮತ್ತು ಸಮುದಾಯ ಕೇಂದ್ರಿತ ವಿಧಾನಕ್ಕೆ ಬದಲಾಯಿಸಿದ ಒಂದು ಮಹತ್ವದ ತಿರುವು.